ಕೆಪಾಸಿಟಿ ಬಂದ್ಬಿಟ್ಟು ಟೋಟಲ್ ಸಾವಿರದ ಐನೂರು ಮೀಟರ್ವರೆಗೂ ಕೆಲಸ ಮಾಡ್ತದೆ ಅಂತ ಅವ್ರು ಹೇಳಿರೋ ಪ್ರಕಾರ. ನಮ್ಮ ಡಿ ನಮ್ಮ ಏರಿಯಾಗೆ ತಕ್ಕಂಗೆ ನಾವು ಅದು ಡೀಪ್ನ ಸೆಟ್ ಮಾಡ್ಕೊಬೇಕು. ನಾವು ಒಂದು ಸಾವಿರ ಅಡಿಗೆ ಚೆಕ್ ಮಾಡ್ತಾಯಿದ್ವಿ, ಹಾಗಾಗಿ ಒಂದು ಮುನ್ನೂರು ಮೀಟ್ರಿಗೆ ಇಟ್ಕೊತೀನಿ. ಎಲ್ಲಿ ಒಂದು ಕಾಲುವೆಗಳು ಎಲ್ಲೆಲ್ಲಿ ಪಾಸ್ ಆಗ್ತಾವೋ ಅಲ್ಲಿ ಒಂಥರ ಬೀಪ್ ಸೌಂಡ್ ಬರ್ತದೆ. ಅದನ್ನು ಅಬ್ಸರ್ವ್ ಮಾಡ್ಕೊಂಡು ಎಲ್ಲಿ ಲಾಂಗ್ ಬೀಪ್ ಬರುತ್ತೋ ಅಂತ ನಾವು ನೋಡ್ಕೊಬೇಕು. ನೋಡಿ, ಇಲ್ಲಿ ಬೀಪ್ ಸೌಂಡ್ ಬರ್ತಾ ಇದೆ ನೋಡಿ, ಈ ಥರ ವೈಬ್ರೇಷನ್ ಬಂದರೆ ಕನ್ಫರ್ಮ್ ಆಗುತ್ತೆ ಇದೇ ಪಾಯಿಂಟ್ ಕರೆಕ್ಟಾಗಿದೆ ಅಂತ. ಆವಾಗ ಇದು ರಿಪೋರ್ಟ್ ಹೆಂಗೆ ಎತ್ಕೊಬೇಕಂತಂದರೆ ನಾಲ್ಕು ಇದನ್ನು ಚೆಕ್ ಮಾಡ್ಬೇಕಂತಂದರೆ ನಾವು ಮೊಬೈಲ್ನ ಯೂಸ್ ಮಾಡಬೇಕಾಗ್ತದೆ. ಇವಾಗ ಈ ಮೊಬೈಲ್ನ ಇವಾಗ ಇದಕ್ಕೆ ವೈಫೈಯಲ್ಲಿ ಕನೆಕ್ಟ್ ಮಾಡಿದ್ರೆ ಮೊಬೈಲಲ್ಲಿ ನಾವು ರಿಪೋರ್ಟ್ ಎತ್ಕೊಬೋದು. ಐದು ಎಕರೆನೂ ಓಡಾಡೋ ಅವಶ್ಯಕತೆ ಇರಲ್ಲ. ಸೆಂಟ್ರ್ ಜಮೀನಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ಈ ಥರ ಇಟ್ಬಿಟ್ರೆ ಇಟ್ಬಿಟ್ಟು ಈ ಮಿಷಿನ ಸೆಟ್ ಮಾಡಿದ್ರೆ, ಸೆಟ್ ಮಾಡಿ ಓಕೆ ಕೊಟ್ಟರೆ ಸುತ್ತು ಒಂದು ರೌಂಡ್ ಹಾಕಿ ಎರಡನೇ ರೌಂಡ್ಗೆ ಯಾವ ಕಡೆ ನೀರಿದೆ, ಎಷ್ಟು ಮೀಟ್ರ್ ದೂರದಲ್ಲಿದೆ, ಎಷ್ಟು ಡೀಪ್ ಒಳಗಡೆ ಐತೆ ಅಂತ ಇಲ್ಲಿಂದನೇ ತೋರಿಸ್ತದೆ. ಇಲ್ಲಿ ಬಂದ್ಬಿಟ್ಟು ಒಂದು ಒಂದೂವರೆ ಇಂಚ್ ನೀರು ಸಿಗ್ಬೋದು ಅಂತ ರಿಪೋರ್ಟಲ್ಲಿ ತೋರಿಸ್ತಾ ಇದೆ. ಸ್ನೇಹಿತರೆ ನಮಸ್ಕಾರ, ನಮ್ಮ ಮತ್ತೊಂದು ವೀಡಿಯೋಗೆ. ಈ ಒಂದು ವಿಡಿಯೋದಲ್ಲಿ ಏನಪ್ಪ ನೀವು ನೋಡ್ತೀರ ಅಂತಂದರೆ ಬೋರ್ ಪಾಯಿಂಟ್ ಹೇಗೆ ಮಾಡೋದು, ಯಾವೆಲ್ಲ ಟೆಕ್ನಾಲಜಿಯಲ್ಲಿ ಬೋರ್ ಪಾಯಿಂಟ್ ಮಾಡ್ತಾರೆ, ನನ್ನ ಹತ್ರ ಯಾವ ಮಿಷಿನ್ ಇದೆ, ಯಾವ ಹೆಂಗೆಲ್ಲ ವರ್ಕ್ ಆಗುತ್ತೆ, ಯಾವ ಒಂದು ರೀತಿಲಿ ನಾವು ಬೋರ್ ಪಾಯಿಂಟ್ನ ಮಾಡ್ತೀವಿ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಬೋರ್ ಪಾಯಿಂಟ್ನ ಬಗ್ಗೆ ಆಲ್ಮೋಸ್ಟ್ ನನಗೇನು ಗೊತ್ತಿರುತ್ತೋ ಅದೆಲ್ಲ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ ನಮಸ್ಕಾರ. ನೋಡಿ, ಮಿಷಿನ್ ಬಂದ್ಬಿಟ್ಟು ನಮ್ಮ ಹತ್ರದ ಇದೇನೆ. ಇದು ಬಂದ್ಬಿಟ್ಟು W D Swiss three D ಅಂತ ಹೇಳ್ಬಿಟ್ಟು, ಇದು ಬಂದ್ಬಿಟ್ಟು ಜಪಾನ್ ಟೆಕ್ನಾಲಜಿ ಮಿಷಿನು. ತೋರಿಸ್ತೀನಿ ಬನ್ನಿ, ಈ ಕಿಟ್ ಯಾವ ಥರ ಇದೆ, ಯಾವ ಥರ ಎಲ್ಲ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಈ ಥರ ಮಿಷಿನ್ ಇರುತ್ತೆ, ಸ್ಟ್ಯಾಂಡ್ ಇರುತ್ತೆ, ಮತ್ತು ಹ್ಯಾಂಡಲ್ಲು ಹ್ಯಾಂಡಲಲ್ಲಿ ಇದು ಮಾಡೋದು, ಮತ್ತು ಎಲ್ಲ ಆಂಟಿನಾಗಳೆಲ್ಲ ಇರ್ತವೆ. ಇದನ್ನೆಲ್ಲ ಫಿಕ್ಸ್ ಮಾಡ್ಕೊಂಡು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಟೆಕ್ನಾಲಜಿ ಮಿಷಿನ್ಗಳಿವೆ, ಯು ಎಸ್ ಅಂತೆ, ಜಪಾನ್ ಅಂತೆ, ಚೈನಾ ಅಂತೆ, ತುಂಬ ಇದ್ದಾವೆ. ಮೊದಲು ನಮ್ಮ ಹತ್ರ ಬಂದ್ಬಿಟ್ಟು ಇದು ಮ್ಯಾಕ್ಸ್ ಡಿಟೆಕ್ಟರ್ ಅಂತ ಇತ್ತು, ಯು ಎಸ್ ಟೆಕ್ನಾಲಜಿ, ಅದು ಇದೆ ಈಗಲೂ. ನಾನು ಈಗ ಬಂದ್ಬಿಟ್ಟು ಇದು ಜಪಾನ್ ಟೆಕ್ನಾಲಜಿ ಇನ್ನೂ ಸ್ವಲ್ಪ ಅಪ್ಗ್ರೇಡ್ ಆಗಿದೆ ಅಂದ್ಬಿಟ್ಟು ಜಪಾನ್ ಟೆಕ್ನಾಲಜಿ ತಗೊಂಡಿದ್ದೀವಿ. ಅದರಲ್ಲಿ ಬಂದ್ಬಿಟ್ಟು ಮೂರು ಮಿಷಿನ್ಗಳು ಬರ್ತವೆ, ಇದೆಲ್ಲ ಒಂದೇ ಬರೋದು. ಈ ಒಂದೇ ಮಿಷಿನಲ್ಲಿ ಲೊಕೇಟ್ರು ಇದ್ದೇನೆ, ಪ್ರೊಫೈಲು ಇದ್ದೇನೆ, I P ಕೂಡ ಇದು ಇದೊಂದೇ ಕೆಲಸ ಮಾಡ್ತದೆ. ಎಲ್ಲ ವಿತ್ ರಿಪೋರ್ಟ್ ಕೂಡ ಇದು ಒಂದರಲ್ಲೇ ಬರ್ತದೆ. ಚಾರ್ಜಿಂಗ್ ಕಮ್ಮಿ ಐತೆ, ಹಂಗಾಗಿ ಈಗ ಎಕ್ಸ್ಟರ್ನಲ್ ಆಗಿ ಇದನ್ನು ಹಾಕ್ಕೊಳ್ಳೋ ಆಪ್ಷನ್ ಕೊಟ್ಟವ್ರೆ. ಪವರ್ ಬ್ಯಾಂಕ್ ಕನೆಕ್ಟ್ ಮಾಡ್ತಾ ಇದ್ದೀನಿ ಇವಾಗ. ಚಾರ್ಜಿಂಗ್ ಇದ್ದಿದ್ರೆ ಡೈರೆಕ್ಟ್ ಆನ್ ಆಗ್ತಿತ್ತು, ಇವಾಗ ಎಕ್ಸ್ಟರ್ನಲ್ ಮಾಡಬೇಕು. ನೋಡಿರಿ, ಆನ್ ಐತೆ ಇವಾಗ. ಇದು ಕೆಪಾಸಿಟಿ ಬಂದ್ಬಿಟ್ಟು ಟೋಟಲ್ ಸಾವಿರದ ಐನೂರು ಮೀಟರ್ವರೆಗೂ ಕೆಲಸ ಮಾಡ್ತದೆ ಅಂತ ಅವ್ರು ಹೇಳಿರೋ ಪ್ರಕಾರ. ನಮ್ಮ ಡಿ ನಮ್ಮ ಏರಿಯಾಗೆ ತಕ್ಕಂಗೆ ನಾವು ಅದು ಡೀಪ್ನ ಸೆಟ್ ಮಾಡ್ಕೊಬೇಕು. ಈಗೆಲ್ಲ ಅಮ್ಮಮ್ಮ ಅಂದರೆ ಒಂದು ಎರಡು ಸಾವಿರ ಎರಡು ಸಾವಿರ ಅಡಿ ಮ್ಯಾಕ್ಸಿಮಮ್ ಅಷ್ಟು ಹೊರ್ತಾ ಓಡಿಸ್ತಾರೆ ಅಷ್ಟೇ. ಕೆಲವೊಂದು ಕಡೆ ಹೋಗ್ತಾರೇನೋ, ಇನ್ನು ಮಲೆನಾಡು ಕಡೆ ಎಲ್ಲ ಹೋದರೆ ಅಮ್ಮಮ್ಮ ಅಂದರೆ ಮುನ್ನೂರು, ನಾನ್ನೂರು, ಐನೂರು, ಆರುನೂರು ಈ ರೇಂಜೆಲ್ಲ ನಿಲ್ಸ್ಕೊತಾರೆ. ಈಗ ನೋಡಿ, ಇದರಲ್ಲಿ ಫ್ರಂಟ್ ರೇಂಜ್ ಅಂತ ಕೇಳುತ್ತೆ, ಐನೂರು ಮೀಟ್ರಲ್ಲಿದೆ. ಅದನ್ನು ನಾವು ಕಮ್ಮಿ ಮಾಡ್ಕೊಬೇಕು, ಒಂದು ನೂರು ಮೀಟ್ರಿಗೆ ಇಟ್ಕೋಬೇಕು. ನಾವು ಲಾಂಗ್ ಎಷ್ಟುವರೆಗೂ ಕವರ್ ಮಾಡ್ಬೇಕು ಅನ್ಕೊಂತೀರೋ ಅಷ್ಟು ಒಂದು ನೂರು ಮೀಟ್ರ್ ಇಟ್ಕೊತೀನಿ ಫ್ರಂಟ್ ರೇಂಜು. ಅದಾದಮೇಲೆ ಡೆಪ್ತು ಎಷ್ಟು ಆಳದವರೆಗೂ ಸರ್ಚ್ ಮಾಡ್ಬೇಕಂತ ಈಗ ಇನ್ನೂರು ಮೀಟ್ರಲ್ಲಿದೆ. ಇನ್ನೂರು ಮೀಟ್ರ್ ಅಂದರೆ ಒಂದು ಆರುನೂರ ಐವತ್ತು ಅಡಿ ಇರ್ತದೆ. ನಾವು ಒಂದು ಸಾವಿರ ಅಡಿಗೆ ಚೆಕ್ ಮಾಡ್ತಾಯಿದ್ವಿ, ಹಾಗಾಗಿ ಒಂದು ಮುನ್ನೂರು ಮೀಟ್ರಿಗೆ ಇಟ್ಕೊತೀನಿ. ಮುನ್ನೂರು ಮೀಟ್ರ್ ಆಯ್ತಲ್ವಾ, ಈಗ ಕೊಟ್ಟರೆ ಸ್ಕ್ಯಾನ್ ಆಗುತ್ತೆ. ಆಂಟಿನ ಸ್ವಲ್ಪ ಮುಂದಕ್ಕೆ ಇಟ್ಕೊಂಡು ಈಗ ಸ್ಕ್ಯಾನ್ ಮಾಡೋದು. ಬನ್ನಿ ಇವಾಗ ಹುಡ್ಕೋಣ ಯಾವ ಥರ ಎಲ್ಲಿ ಸಿಗುತ್ತೆ ಏನು ಅಂತ.
ಇದು ಹೋಗ್ತಾ ಇದೆ, ಡೈರೆಕ್ಷನ್ಸ್ ತೋರಿಸುತ್ತೆ, ಹಿಂಗೋಗಿ ಹಿಂಗೋಗಿ ಅಂದ್ಬಿಟ್ಟು ಡೈರೆಕ್ಷನ್ ತೋರಿಸುತ್ತೆ. ಅದ್ರ ಪ್ರಕಾರ ನಾವು ಹೋಗ್ತಾ ಇರಬೇಕು. ಎಲ್ಲಿ ಒಂದು ಕಾಲುವೆಗಳು ಎಲ್ಲೆಲ್ಲಿ ಪಾಸ್ ಆಗ್ತಾವೋ ಅಲ್ಲಿ ಒಂಥರ ಬೀಪ್ ಸೌಂಡ್ ಬರ್ತದೆ. ಅದನ್ನು ಅಬ್ಸರ್ವ್ ಮಾಡ್ಕೊಂಡು ಎಲ್ಲಿ ಲಾಂಗ್ ಬೀಪ್ ಬರುತ್ತೋ ಅಂತ ನಾವು ನೋಡ್ಕೊಬೇಕು. ನೋಡಿ, ಇಲ್ಲಿ ಬೀಪ್ ಸೌಂಡ್ ಬರ್ತಾ ಇದೆ. ಇಲ್ಲಿ ಒಂದು ಕಾಲುವೆನೂ ಇರ್ಬೋದು ಅಥವಾ ಎರಡು ಮೂರು ಕಾಲುವೆ ಕನೆಕ್ಟ್ ಆಗಿರ್ಬೋದು, ಹೇಳೋಕ್ಕಾಗಲ್ಲ. ನೋಡಿ, ಲಾಂಗ್ ಬೀಪ್ ತೊಗೊತಾ ಇದೆ. ಹಿಂಗೆ ತೊಗೊಂಡ್ರೆ ಅಲ್ಲಿ ಡ್ರಿಲ್ ಮಾಡೋ ಇದು ಮಾಡ್ಬೋದು, ನೀವು ಸ್ಕ್ಯಾನ್ ಮಾಡಿ ನೋಡ್ರಿ ಅಂತ ಅದೊಂದು ಆಪ್ಷನ್. ಅದು ಇನ್ನೂ ಮುಂದಕ್ಕೆ ಹೋಗೋಣ, ಇನ್ನೂ ಬೆಟರ್ ಆಗಿರುತ್ತೇನೋ ಅಂತ. ನೋಡ್ರಿ, ಇಲ್ಲಿ ತುಂಬ ಚೆನ್ನಾಗಿ ಗಿಫ್ಟ್ ತೊಗೊಂಡು ತೊಗೊತಾ ಇದೆ. ಇಲ್ಲಿ ಸುತ್ತಮುತ್ತ ಎಲ್ಲೋ ಬೆಸ್ಟ್ ಪಾಯಿಂಟ್ ಇದೆ ಅಂತ ಅರ್ಥ. ಇದೇ ಥರ ಎಲ್ಲ ತೋಟ ಎಲ್ಲ ಸುತ್ತು ಓಡಾಡಬೇಕಾಗ್ತದೆ. ಫಸ್ಟು ಸುತ್ತು ಓಡಾಡಿದ್ಮೇಲೆ ನಮ್ಗೊಂದು ಐಡಿಯಾ ಬಂದ್ಬಿಟ್ಟಿರ್ತದೆ ಎಲ್ಲಿ ಚೆನ್ನಾಗಿ ಬರೋ ಚಾನ್ಸ್ ಇರುತ್ತೆ ಅಂತ. ಅಲ್ಲಿ ನೋಡಿಕೊಂಡು ಒಂದು ಎರಡು ಮೂರು ಪಾಯಿಂಟ್ ಮಾಡ್ತೀವಿ. ಮಾಡಿದ್ದಾದಮೇಲೆ ರಿಪೋರ್ಟ್ ತೊಗೊತೀವಿ. ಲಾಸ್ಟಲ್ಲಿ ರಿಪೋರ್ಟ್ ತೊಗೊಂಡು ನಾಲ್ಕು ಐದು ಕಂಪೇರ್ ಮಾಡಿದಾಗ ಯಾವುದು ಬೆಟರ್ ಇರುತ್ತೆ ಆ ಒಂದು ಪಾಯಿಂಟ್ನ ಸಜೆಸ್ಟ್ ಮಾಡಿ ರೈತರಿಗೆ ಕೊಡ್ತೀವಿ ನಾವು. ಈಗ ಮ್ಯಾನ್ಯಲಲ್ಲಿ ಒಂದು ಪಾಯಿಂಟ್ ಮಾಡಿದ್ರೆ ಅಣ್ಣ, ಅದನ್ನು ಯಾವ ಥರ ಚೆಕ್ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ಇವಾಗ ಇಲ್ಲೊಂದು ಪಾಯಿಂಟ್ ಮಾಡಿದ್ದಾರೆ, ಅದ್ರ ರಿಪೋರ್ಟ್ ಎತ್ಕೊಳ್ಳೋಣ ಯಾವ ಥರ ಇದೆ ಏನು ಅಂತ, ಮಿಷಿನ್ಗೆ ಬರುತ್ತಾ ಇಲ್ವಾ ಅಂತ. ಡೈರೆಕ್ಷನ್ಸ್ ತೋರಿಸ್ತೈತೆ ನೋಡ್ರಿ, ಬೀಪ್ ಸೌಂಡ್ ಬರ್ತೈತೆ ನೋಡಿ. ಈ ಥರ ವೈಬ್ರೇಷನ್ ಬಂದರೆ ಕನ್ಫರ್ಮ್ ಆಗುತ್ತೆ ಇದೇ ಪಾಯಿಂಟ್ ಕರೆಕ್ಟಾಗಿದೆ ಅಂತ. ಆವಾಗ ಇದು ರಿಪೋರ್ಟ್ ಹೆಂಗೆ ಎತ್ಕೊಬೇಕಂತಂದರೆ ನಾಲ್ಕು ಡೈರೆಕ್ಷನ್ಸಲ್ಲಿ ಸ್ವಲ್ಪ ಓಡಾಡ್ಬೇಕು. ಹಿಂಗೆ ಹಿಂಗೆ ಒಂದು ಎರಡು ಮೀಟ್ರು ಎರಡು ಮೀಟ್ರು ಮೂರು ಮೀಟ್ರ್ ಹಿಂಗೆ ಓಡಾಡಿದ್ರೆ ಹಿಂಗೆ ಮತ್ತೆ ರಿಟರ್ನ್ ಆಗುತ್ತೆ ಆ್ಯಂಟಿನ. ಹಾಗೆ ನಾಲ್ಕು ದಿಕ್ಕಲ್ಲೂ ಮಾಡಬೇಕು. ಮೂರಾಯಿತು, ನಾಲ್ಕು ಡೈರೆಕ್ಷನ್ಸ್ ಆಯಿತು. ಇವಾಗ ರಿಪೋರ್ಟ್ ಕೊಡೋಣ. ಈಗ ರಿಪೋರ್ಟ್ ಕೊಟ್ಟರೆ ಈಗ ನಾಲ್ಕು ಪೊಸಿಷನ್ ಸೆಂಟ್ರಲ್ಲೇ ಅದು ಸ್ಕ್ಯಾನ್ ಆಗುತ್ತೆ. ಇವಾಗ ಈಗ ಸೆಂಟ್ರ್ ಪಾಯಿಂಟ್ ಇಟ್ಬಿಟ್ಟು ಓಕೆ ಕೊಟ್ಟರೆ ರಿಪೋರ್ಟ್ ಜನ್ರೇಷನ್ ಆಗುತ್ತೆ. ಈ ಸುತ್ತಮುತ್ತ ಓಡಿದ್ವಲ್ಲ, ಆ ಸೆಂಟ್ರಲ್ಲಿ ಏನಿದೆ ಏನು ಅಂತ ಸ್ಕ್ಯಾನ್ ಆಗುತ್ತೆ ಅದು.
ನೋಡಿರಿ, ಇವಾಗ ಸ್ಕ್ಯಾನ್ ಆಯಿತು. ರಿಪೋರ್ಟು ಇಲ್ಲಿ ಇಷ್ಟಿಷ್ಟು ಮೀಟ್ರಲ್ಲಿ ಐತೆ ಅಂತ ತೋರಿಸ್ತೈತೆ. ಇವಾಗ ಇದನ್ನು ಚೆಕ್ ಮಾಡ್ಬೇಕಂತಂದರೆ ನಾವು ಮೊಬೈಲ್ನ ಯೂಸ್ ಮಾಡಬೇಕಾಗ್ತದೆ. ಇವಾಗ ಈ ಮೊಬೈಲ್ನ ಇವಾಗ ಇದಕ್ಕೆ ವೈಫೈಲಿ ಕನೆಕ್ಟ್ ಮಾಡಿದ್ರೆ ಮೊಬೈಲಲ್ಲಿ ನಾವು ರಿಪೋರ್ಟ್ ಎತ್ಕೊಬೋದು. ಆ ರಿಪೋರ್ಟ್ ಏನು ಹೇಳುತ್ತೆ ಏನಂತ ತೋರಿಸ್ತೀನಿ ರೀ. ನೋಡಿರಿ, ರಿಪೋರ್ಟ್ ಈ ಥರ ಇರುತ್ತೆ, ತೋರಿಸ್ತೀನಿ ನಿಮಗೆ. ಇಲ್ಲಿ ಬಂದ್ಬಿಟ್ಟು ಒಂದು ಒಂದೂವರೆ ಇಂಚ್ ನೀರು ಸಿಗ್ಬೋದು ಅಂತ ರಿಪೋರ್ಟಲ್ಲಿ ತೋರಿಸ್ತಾ ಇದೆ. ಎಷ್ಟೆಷ್ಟು ಅಡಿಲ್ ಅಂತಂದರೆ ಒಂದು ಮುನ್ನೂರೈವತ್ತು ನಾನ್ನೂರು ಅಡಿಯಲ್ಲಿ ಒಂದನೇ ಗ್ಯಾಪು, ಎರಡನೇದು ಬಂದ್ಬಿಟ್ಟು ಒಂದು ಆರುನೂರು ಏಳ್ನೂರು ಒಳಗಡೆ, ಮೂರನೇದು ಬಂದ್ಬಿಟ್ಟು ಒಂದು ಎಂಟುನೂರ ಮೇಲೆ ಒಂಬೈನೂರ ಐವತ್ತು ಒಳಗಡೆ, ಟೋಟಲ್ ಒಂದು ಸಾವಿರ ಅಡಿ ಒಳಗಡೆ ಒಂದೂವರೆ ಇಂಚು ನೀರು ಬರೋ ಚಾನ್ಸಸ್ ಇದೆ ಅಂತ ಇದ್ರಲ್ಲಿ ತೋರಿಸ್ತಾ ಇದೆ ಈ ರಿಪೋರ್ಟಲ್ಲಿ. ಈ ಥರ ನಾವು ಪಾಯಿಂಟ್ನ ಕಂಡುಹಿಡಿತೀವಿ ಮಿಷಿನಲ್ಲಿ, ಪ್ಲಸ್ ಮ್ಯಾನ್ಯಲಲ್ಲಿ ಕೂಡ ಚೆಕ್ ಮಾಡಿ ಆದಷ್ಟು ಫೇಲ್ ಆಗದೆ ಇರೋ ಥರ ಪಾಯಿಂಟ್ಗಳನ್ನ ಮಾಡ್ತೀವಿ. ಮಿಷಿನಲ್ಲಿ ಬಂದ್ಬಿಟ್ಟು ಮ್ಯಾನ್ಯಲಲ್ಲೂ ಮಾಡ್ಬೋದು ಮತ್ತು ಆಟೋಮೆಟಿಕ್ಕು ಮಾಡ್ಬೋದು. ನಾನು ಇಷ್ಟು ಒಂದು ಐದು ಎಕರೆ ಜಮೀನು ಐತೆ ಅಂದ್ಕೊಳ್ರಿ, ಐದು ಎಕರೆನೂ ಓಡಾಡೋ ಅವಶ್ಯಕತೆ ಇರಲ್ಲ. ಸೆಂಟ್ರ್ ಜಮೀನಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ಈ ಥರ ಇಟ್ಬಿಟ್ರೆ ಇಟ್ಬಿಟ್ಟು ಈ ಮಿಷಿನ ಸೆಟ್ ಮಾಡಿದ್ರೆ, ಸೆಟ್ ಮಾಡಿ ಓಕೆ ಕೊಟ್ಟರೆ ಸುತ್ತು ಒಂದು ರೌಂಡ್ ಹಾಕಿ ಎರಡನೇ ರೌಂಡ್ಗೆ ಯಾವ ಕಡೆ ನೀರಿದೆ, ಎಷ್ಟು ಮೀಟ್ರ್ ದೂರದಲ್ಲಿದೆ, ಎಷ್ಟು ಡೀಪ್ ಒಳಗಡೆ ಐತೆ ಅಂತ ಇಲ್ಲಿಂದನೇ ತೋರಿಸ್ತದೆ. ಅದು ಯಾವ ಥರ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಎಂಟರ್ ಕೊಡ್ತೀನಿ. ಈಗ ಹಿಂಗೆ ಸ್ಕ್ಯಾನ್ ಆಗ್ತಾಯಿದೆ. ಅದನ್ನು ಇವಾಗ ಸುತ್ತು ಯಾವ ಥರ ಸ್ಕ್ಯಾನ್ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಇದೆಯಲ್ಲ, ರೋಟ್ರಿ ಸ್ಕ್ಯಾನ್ ಅಂತ ಇದೆ ಫಸ್ಟ್ನಲ್ಲಿ. ರೋಟ್ರಿ ಸ್ಕ್ಯಾನ್ ಅಂತಂದರೆ ಸೆಂಟ್ರ್ ತೋಟದಲ್ಲಿ ಇಟ್ಬಿಟ್ಟು ಸ್ಕ್ಯಾನ್ ಕೊಟ್ಟು ಸುತ್ತು ಸ್ಕ್ಯಾನ್ ಆಗಿ ಯಾವ ಕಡೆ ನೀರಿದೆ ಅಂತ ಅಂದರೆ ಆ ಕಡೆ ಪೊಸಿಷನ್ ನಿಂತ್ಕೊಳುತ್ತೋ ನಿಂತ್ಕೊಳುತ್ತೆ ಮತ್ತು ಎಷ್ಟು ಮೀಟ್ರ್ ಮುಂದೆ ಇದೆ, ಎಷ್ಟು ಡೀಪಲ್ಲಿದೆ ಅಂತ ಇಲ್ಲೇ ತೋರಿಸುತ್ತೆ. ಇನ್ನೊಂದು ಆಪ್ಷನ್ ಬರುತ್ತೆ, ಅದರಲ್ಲಿ ಲೀನಿಯರ್ ಅಂತ. ಲೀನಿಯರ್ ಆಮೇಲೆ ಹೇಳ್ಕೊಡ್ತೀನಿ. ಇವಾಗ ರೋಟ್ರಿ ಸ್ಕ್ಯಾನ್ ಹೇಳ್ತೀನಿ. ರೋಟ್ರಿ ಕೊಟ್ಟಿದ್ದೀನಿ ನೋಡ್ಕೊಳ್ರಿ, ಆಟೋಮೆಟಿಕ್ ಅದೇ ತಿರುಗುತ್ತೆ. ಯಾವುದೇ ಕಾರಣಕ್ಕೆ ನಾವು ತಿರುಗಿಸಲ್ಲ, ಏನಿಲ್ಲ, ಆಟೋಮೆಟಿಕ್ ಅದೇ ತಿರುಗ್ತಾ ಇರೋದು ಅದು. ನೋಡಿರಿ, ಇವಾಗ ಈ ಡೈರೆಕ್ಷನಲ್ಲಿ ನೀರಿದೆ ಚೆನ್ನಾಗಿ ಅಂತ ಈ ಮಿಷಿನ್ ತೋರಿಸ್ತೈತೆ. ಇವಾಗ ಎಷ್ಟು ಮೀಟ್ರಲ್ಲಿ ಐತೆ ಏನು ಅಂತ ರಿಪೋರ್ಟ್ ನೋಡಿ ಹೇಳ್ತೀನಿ ರೀ. ಇವಾಗ ಇದರಲ್ಲಿ ಮೂರು ಆಪ್ಷನ್ ತೋರಿಸ್ತೈತೆ. ಇದರಲ್ಲಿ ಒಂದು ಐದು ಮೀಟ್ರು ಹತ್ರದಲ್ಲಿ ಒಂದು ಪಾಯಿಂಟ್ ಇದೆ, ಅದಾದಮೇಲೆ ಇಪ್ಪತ್ತು ಮೀಟ್ರಲ್ಲಿ ಒಂದು ಪಾಯಿಂಟ್ ಇದೆ, ಅದಾದಮೇಲೆ ಮೂವತ್ತೈದು ಮೀಟ್ರಲ್ಲಿ ಒಂದು ಪಾಯಿಂಟ್ ಇದೆ ಅಂತ ತೋರಿಸ್ತೈತೆ. ಅದರಲ್ಲಿ ನಾವು ಯಾವ್ದು ಬೆಟರ್ ಐತೆ ಅಂದ್ಬಿಟ್ಟು ನಾವು ಈ ಮಿಷಿನ್ ಎತ್ಕೊಂಡೋಗಿ ಚೆಕ್ ಮಾಡಬೇಕಾಗ್ತದೆ. ಇದು ಈ ಥರ ತೋರಿಸುತ್ತೆ ನೋಡಿ. ಇವಾಗ ಝೀರೋ ಟು ಐವತ್ತು ಮೀಟ್ರಲ್ಲಿ ವರೆಗೂ ಸ್ಕ್ಯಾನ್ ಆಗಿದೆ ಸೀದಾ. ಮೂರು ಪಾಯಿಂಟ್ ಸಿಕ್ಕೈತೆ ನಮ್ಗೆ. ಆ ಮೂರು ಪಾಯಿಂಟಲ್ಲಿ ಯಾವುದು ಬೆಟ್ರು ಅಂತ ನಾವೇ ಸೆಲೆಕ್ಟ್ ಮಾಡಿ ಅಲ್ಲೋಗಿ ರಿಪೋರ್ಟ್ ನೋಡಿದ್ರೆ ಅವಾಗ ಗೊತ್ತಾಗ್ತದೆ ಇದು ರೋಟ್ರಿ ಸ್ಕ್ಯಾನ್ ಈ ಥರ ವರ್ಕ್ ಆಗುತ್ತೆ ಅಂತ. ನೋಡಿರಿ, ಇವಾಗ ಲೀನಿಯರ್ ಸ್ಕ್ಯಾನ್, ಇವಾಗ ಮ್ಯಾನಲಲ್ಲಿ ಅಥವಾ ಯಾರೋ ಒಬ್ಬರು ಪಾಯಿಂಟ್ ಮಾಡಿರ್ತಾರೆ, ಅದನ್ನು ಯಾವ ಥರ ಚೆಕ್ ಮಾಡೋಕೆ ಕ್ರಾಸ್ ವೆರಿಫೈ ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲಿ ಪಾಯಿಂಟ್ ಇದೆ. ಇವಾಗ ಇಲ್ಲಿ ಮಿಷಿನ್ ಹಾಕ್ಬಿಟ್ಟು ಈ ಲೈನಲ್ಲಿ ಎಲ್ಲಿ ನೀರು ಚೆನ್ನಾಗಿದೆ ಅಂತ ನೋಡೋದು. ಇಲ್ಲಿ ಹಿಂಗೆ ನೋಡಿದಾಗ ಒಂದು ಹತ್ತು ಮೀಟ್ರಿಗೆ ನೋಡಿದಾಗ ನಾವು ಆಲ್ಮೋಸ್ಟ್ ಒಂದು ನಾಲ್ಕು ಮೀಟ್ರಲ್ಲಿ ಅದೈತೆ. ಒಂದು ಹತ್ತು ಮೀಟ್ರ್ ಸ್ಕ್ಯಾನ್ ಮಾಡ್ತೀನಿ. ಇವಾಗ ನೀರು ಎಲ್ಲಿ ಎಲ್ಲಿ ಚೆನ್ನಾಗಿದೆ, ಎಲ್ಲಿ ಪಾಯಿಂಟ್ ಬರೋ ಚಾನ್ಸ್ ಇದೆ ಅಂತ ಇದ್ರಲ್ಲಿ ಗೊತ್ತಾಗ್ತದೆ. ಇವಾಗ ಇವಾಗ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ರೀ.
ನೋಡ್ರಿ, ಇವಾಗ ಲೀನಿಯರ್ ಸ್ಕ್ಯಾನ್, ಇದು ಸ್ಕ್ಯಾನ್ ಆಗ್ತಾ ಇದೆ. ಒಂದು ಹತ್ತು ಮೀಟ್ರ್ವರೆಗೂ ಸ್ಕ್ಯಾನ್ ಆಗುತ್ತೆ. ಇವಾಗ ನೂರು ಮೀಟ್ರ್ವರೆಗೂ ಆಗುತ್ತೆ. ನಾನು ಬರೀ ಹತ್ತು ಮೀಟ್ರಿಗೆ ಮಾತ್ರ ಸೆಲೆಕ್ಟ್ ಮಾಡಿದ್ದೀನಿ, ಯಾಕಂದರೆ ಪಾಯಿಂಟ್ ಇಲ್ಲ ನಾಲ್ಕು ಮೀಟ್ರಲ್ಲಿ ಐತೆ. ನಮ್ಗೊಂದು ಹತ್ತು ಮೀಟ್ರ್ ಸ್ಕ್ಯಾನ್ ಆದರೆ ಸಾಕು, ಎಲ್ಲಿ ಚೆನ್ನಾಗಿದೆ ಅಂತ ಗೊತ್ತಾಗುತ್ತೆ. ನೋಡೋಣ, ಇದು ಸ್ಕ್ಯಾನ್ ಆಗೋಕ್ಕೆ ಒಂದು ಐದು ನಿಮಿಷ ಟೈಮ್ ತಗೊತದೆ. ಕಾಯೋಣ ಐದು ನಿಮಿಷ.
ಬಿಡು ಬಿಡು ಬಿಡೋಣ. ಶಿಫ್ಟ್ ಆಗ್ಬಿಡ್ತಾನೆ ಅದನ್ನು.
ನೋಡ್ರಿ, ಇವಾಗ ಸ್ಕ್ಯಾನ್ ಕಂಪ್ಲೀಟ್ ಆಗೈತೆ. ಬೀಪ್ ಸಿಗ್ನಲ್ ಬರ್ತೈತೆ ನೋಡ್ರಿ.
ಇದೆಲ್ಲ ಸ್ಟಾಪ್ ಮಾಡ್ಬಿಟ್ಟಾನೆ, ಗ್ರೀನ್ ಬೆಲ್ಟ್ ಮಾಡಕ್ಕೆ.
ಈಗ ಸ್ಕ್ಯಾನ್ ಕಂಪ್ಲೀಟ್ ಆಗೈತೆ. ಇವಾಗ ಇದು ರಿಪೋರ್ಟ್ ನೋಡೋಣ ಇವಾಗ.
ಹ್ಞೂ.
ಅವಾಗ ಹೇಳೋದು ನಾವು ಒಂದು ನಾಲ್ಕು ಮೀಟ್ರಲ್ಲಿ ಐತೆ ಅಂತ. ನಾಲ್ಕು ಮೀಟ್ರಿಂದ ಐದು ಮೀಟ್ರ್ವರೆಗೂ ನೋಡಿ ಪಾಯಿಂಟ್ ತೋರಿಸ್ತಾ ಇದೆ ನೀರಲ್ಲಿ ಬರುತ್ತೆ ಅಂತ. ಇದು ಗ್ರೀನ್ ಬಂದೈತಲ್ಲ, ಐವತ್ತು ಮೀಟ್ರ್ ರೇಂಜಲ್ಲಿ ಒಂದು, ಮತ್ತು ನೂರ ಇಪ್ಪತ್ತು ನೂರ ಮೂವತ್ತು ರೇಂಜಲ್ಲಿ ಒಂದು ಮೀಟ್ರ್ ಲೆಕ್ಕದಲ್ಲಿ, ಮತ್ತು ಇನ್ನೂರು ಮೀಟ್ರ್ ಲೆಕ್ಕದಲ್ಲಿ ಇಲ್ಲೊಂದು ಬಂದೈತೆ. ಟೋಟಲ್ ಒಂದು ಎಂಟುನೂರು ಅಡಿ ಹೊಡೆದೆ ಸಾಕು, ಇಲ್ಲಿ ಒಂದು ಎರಡರಿಂದ ಎರಡೂವರೆ ಇಂಚ್ ನೀರು ತೋರಿಸ್ತೈತೆ ಇಲ್ಲಿ. ಆ ಥರ ಈ ಗ್ರಾಫುಗಳನ್ನ ನೋಡಿ ನಾವು ರಿಪೋರ್ಟ್ಸ್ ನೋಡಿ ಹೇಳ್ಬೋದು. ಒಂದು ಎಂಟುನೂರು ಎಂಟುನೂರೈವತ್ತಿಗೆ ಒಂದು ಎರಡು ಇಂಚ್ ನೀರು ಬರ್ಬೇಕು ಈ ಒಂದು ರಿಪೋರ್ಟ್ನ ಪ್ರಕಾರ. ಈ ಥರ ವರ್ಕ್ ಆಗ್ತದೆ ಮಿಷಿನ್ಗಳು. ಜೊತೆಗೆ ಈ ಮಿಷಿನಲ್ಲಿ ಆಗಿ ಫೇಲ್ ಆಗಿಬಿಡ್ತದೆ ಅಂದ್ಬಿಟ್ಟು ನಮ್ಮ ಅಣ್ಣ ನೋಡ್ಬೋದು, ಮ್ಯಾನಲಲ್ಲೇ ಚೆಕ್ ಮಾಡೋಕ್ಕೆ ಬಾಬಣ್ಣವನೇ, ಈ ಹಣ್ಣು ಮ್ಯಾನಲಲ್ಲಿ ಚೆಕ್ ಮಾಡ್ತಾನೆ. ಇವಾಗ ಪಾಯಿಂಟ್ ಆಗೈತೆ. ಇವಾಗ ಮ್ಯಾನಲಲ್ಲಿ ತೆಂಗಿನಕಾಯಿಲಿ ಹಳೇ ಪಪ್ಪಿ ಬಿಡಬಾರ್ದಲ್ಲ, ಹಂಗಾಗಿ ಅದನ್ನು ಅದರಲ್ಲೂ ಕ್ರಾಸ್ ವೆರಿಫೈ ಮಾಡ್ತಾರೆ ನೋಡಿ. ಈಗ ಅದು ಮ್ಯಾನ್ಯಲ್ ಕೂಡ ಕರೆಕ್ಟಾಗಿ ಬರ್ತೈತೆ ಇದೇ ಪಾಯಿಂಟು. ಟೋಟಲ್ ಒಂದು ಮೂರು ಕಾಲುವೆ ಕನೆಕ್ಟ್ ಆಗ್ಬೋದು ಮೋಸ್ಟ್ಲಿ ಇದಕ್ಕೆ. ನಿಮ್ಮ ಪಾಯಿಂಟ್ ಮ್ಯಾನ್ಯಲ್ ಪ್ರಕಾರ ಚೆಕ್ ಮಾಡಿದಾಗ
ಮ್ಯಾನ್ಯುವಲ್ ಪ್ರಕಾರ ಇದು ಒಂದು ಎಕರೆ ಪ್ಲಾಟ್ ಆಗಿದೆ. ಇಲ್ಲೆಲ್ಲ ಓಡಾಡ್ಕೊಂಬಂದು ಒಂದು ಎಕರೆಯಲ್ಲಿ ಇಲ್ಲಿ ಬೆಸ್ಟ್ ಆಗಿದೆ. ಒಂದು ಮೂರು ಸೋರ್ಸು ಕನೆಕ್ಟ್ ಆಗಿದೆ. ಅದಕ್ಕೋಸ್ಕರ ಇಲ್ಲೊಂದು ಪಾಯಿಂಟ್ ಮಾಡಿದ್ವಿ. ಇಲ್ಲಿ ಒಂದೂವರೆಯಿಂದ ಎರಡು ಇಂಚು ನೀರು ಬರ್ಬೋದು ಒಂದು ಸಾವಿರ ಅಡಿ ಕೊರೆಸಿದ್ರೆ.
ಇದೇ ರೀತಿ ನಿಮ್ಗೆ ಏನಾದ್ರು ಒಂದು ಬೆಸ್ಟ್ ಪಾಯಿಂಟ್ ಬೇಕು ಅಂತಂದರೆ ನಿಮ್ಮ ತೋಟದಲ್ಲಾಗಿರ್ಬೋದು, ನಿಮ್ಮ ಸೈಟಲ್ಲಾಗಿರ್ಬೋದು, ಎಲ್ಲೇ ಆಗಿದ್ರು ಕೂಡ ಬೇಕು ಅಂತಂದರೆ ನಮ್ಮ ನಂಬರ್ ಇಲ್ಲಿ ಕೊಟ್ಟಿರ್ತೀನಿ ಕೆಳಗಡೆ, ನಮಗೆ ಕಾಲ್ ಮಾಡ್ಬೋದು.
ನೋಡ್ರಿ, ಇವಾಗ ಲೀನಿಯರ್ ಸ್ಕ್ಯಾನ್, ಇವಾಗ ಮ್ಯಾನಲಲ್ಲಿ ಅಥವಾ ಯಾರೋ ಒಬ್ರು ಪಾಯಿಂಟ್ ಮಾಡಿರ್ತಾರೆ, ಅದನ್ನು ಯಾವ ಥರ ಚೆಕ್ ಮಾಡೋಕೆ ಕ್ರಾಸ್ ವೆರಿಫೈ ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲಿ ಪಾಯಿಂಟ್ ಇದೆ. ಇವಾಗ ಇಲ್ಲಿ ಮಿಷಿನ್ ಹಾಕ್ಬಿಟ್ಟು ಈ ಲೈನಲ್ಲಿ ಎಲ್ಲಿ ನೀರು ಚೆನ್ನಾಗಿದೆ ಅಂತ ನೋಡೋದು.
ನಮ್ಮ ಒಂದು ಸಕ್ಸಸ್ ರೇಟ್ ಬಂದ್ಬಿಟ್ಟು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಇದೆ.
ಇಲ್ಲಿ ಹಿಂಗೆ ನೋಡಿದಾಗ ಒಂದು ಹತ್ತು ಮೀಟ್ರಿಗೆ ನೋಡಿದಾಗ ನಾವು ಆಲ್ಮೋಸ್ಟ್ ಒಂದು ನಾಲ್ಕು ಮೀಟ್ರಲ್ಲಿ ಅದೈತೆ.
ಇರೋದು ಕರೆಕ್ಟಾಗಿ ಹೇಳ್ತೀವಿ, ಯಾವುದೇ ಕಾರಣಕ್ಕೂ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಬಿಟ್ಟು ನಾವು ಪಾಯಿಂಟ್ ಮಾಡಿ ದುಡ್ಡು ತಗೊಂಡು ಹೋಗೋರಲ್ಲ.
ಒಂದು ಹತ್ತು ಮೀಟ್ರ್ ಸ್ಕ್ಯಾನ್ ಮಾಡ್ತೀನಿ. ಇವಾಗ ನೀರು ಎಲ್ಲಿ ಎಲ್ಲಿ ಚೆನ್ನಾಗಿದೆ, ಎಲ್ಲಿ ಪಾಯಿಂಟ್ ಬರೋ ಚಾನ್ಸ್ ಇದೆ ಅಂತ ಇದ್ರಲ್ಲಿ ಗೊತ್ತಾಗ್ತದೆ.
ಇದ್ದಿದ್ದಂಗೆ ಹೇಳ್ತೀವಿ, ಬರೋದಿದ್ರೆ ಬರ್ತಿದೆ ಅಂತ ಹೇಳ್ತೀವಿ, ಇಲ್ಲ ಅಂತಂದರೆ ಇಲ್ಲ ಅಂತಲೇ ಹೇಳ್ತೀವಿ.
ಇವಾಗ ಇವಾಗ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ರೀ.
ನಮ್ಮದು ಈ ಥರ ಇದೆ ನೋಡಿ. ನೈಂಟಿ ಪರ್ಸೆಂಟ್ ಅಂದರೂ ನಾವು ಆಕ್ಯುರಸಿ ರಿಸಲ್ಟ್ ಕೊಟ್ಟೇ ಕೊಡ್ತೇವೆ. ನಿಮ್ಗೇನಾದರೂ ಬೇಕಂತಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಆರ್ಡ್ರನ್ನ ನೀವು ಬುಕ್ ಮಾಡಿಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ದಯವಿಟ್ಟು ಒಂದೊಂದು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿರಿ.